ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತೆರಡು. ಅವನತ್ತ ನೋಡಲು ಅವನು ಅವಳ ಎಡಗೈಯನ್ನು ಅದುಮಿದ. ನಿನ್ನ ಸಿಟ್ಟು ಇಳಿಸೋಕೆ ಐಸ್ ಕ್ರೀಮ್ ವಿತ್ ಜೆಲ್ಲಿ ಕೊಡಿಸ್ತೀನಿ. ಅವಳ ಮುಂಗೈಯನ್ನು ಅವನ ತುಟಿಗೊತ್ತಿಕೊಂಡಾಗ ಅವನ ಒರಟು ತುಟಿಗಳು ಮೀಸೆಯ ಸ್ಪರ್ಶ ಅವಳ ಮೈಯಲ್ಲಿ ಮಿಂಚು ಹರಿಸಿತ್ತು. ಅಷ್ಟರಲ್ಲಿ ಅವರ ಹಿಂದಿನ ಟೇಬಲ್ನವರಿಗೆ ಟೀ ಬಂದಿತ್ತು. ಟೀ ಕುಡಿದ ಬಳಿಕವೂ ಅವರು ಅಲ್ಲಿಂದ ಹೋಗಲಿಲ್ಲ. ಅಷ್ಟರಲ್ಲಿ ಇವರು ಆರ್ಡರ್ ಮಾಡಿದ ಐಟಂ ಬಂದಿತ್ತು. ಪೂರ್ವಾಂಕ್ ಬೇಕೆಂದೇ ಅವಳಿಗೆ ತಿನ್ನಿಸತೊಡಗಿದ. ಅವರ ಹಿಂದಿನ ಟೇಬಲ್ನಲ್ಲಿ ಕುಳಿತ ವ್ಯಕ್ತಿ ಯಾರೊಂದಿಗೋ ಮೆಲುದನಿಯಲ್ಲಿ ಮಾತಾಡತೊಡಗಿದರು. ನೀನ್ಯಾಕೆ ನನ್ನನ್ನೇ ನೋಡ್ತೀಯಾ? ಟೇಬಲ್ನಲ್ಲಿ ತಿಂಡಿ ಇರೋದು ನನ್ ಮುಖದಲ್ಲಲ್ಲ, ಅದನ್ನು ನೋಡು, ಅದನ್ನು ತಿನ್ನು ಹೇಳಿದಳು ರಿಧಿ. ಹೌದಾ, ನಂಗದು ಗೊತ್ತೇ ಇರ್ಲಿಲ್ಲ, ನಿನ್ನ ಮುಖದಲ್ಲಿದೆ ಅಂತ ಅನ್ಕೊಂಡಿದ್ದೆ ನಗುತ್ತಾ ಹೇಳಿ ತಿಂಡಿ ತಟ್ಟೆಯತ್ತ ನೋಟ ಹರಿಸಿದ ಪೂರ್ವಾಂಕ್. ಅವಳು ಸಿಟ್ಟಿನಿಂದ ಅವನತ್ತ ನೋಡಲು ಅವನು ಅವಳ ಎಡಗೈಯನ್ನು ಅದುಮಿದ. ನಿನ್ನ ಸಿಟ್ಟು ಇಳಿಸೋಕೆ ಐಸ್ ಕ್ರೀಮ್ ವಿತ್ ಜೆಲ್ಲಿ ಕೊಡಿಸ್ತೀನಿ. ಅವನ ಬೆರಳುಗಳ ಬಿಸಿಯಿಂದ ಅವಳ ಕೈಗಳು ಕಂಪಿಸಿದರೂ ಅವಳು ಕೈ ಹಿಂದೆ ತೆಗೆದುಕೊಳ್ಳಲಿಲ್ಲ. ಅವಳ ಮುಂಗೈಯನ್ನು ಅವನು ತನ್ನ ತುಟಿಗೊತ್ತಿಕೊಂಡಾಗ ಅವನ ಒರಟು ತುಟಿಗಳು ಮೀಸೆಯ ಸ್ಪರ್ಶ ಅವಳ ಮೈಯಲ್ಲಿ ಮಿಂಚು ಹರಿಸಿತು. ಅಷ್ಟರಲ್ಲಿ ಅವರ ಮುಂದಿನ ಟೇಬಲ್ನಲ್ಲಿದ್ದವರು ತಿಂಡಿ ತಿಂದು ಆಗಿತ್ತು. ಮತ್ತೊಮ್ಮೆ ಇವರತ್ತ ನೋಟ ಬೀರಿ ಹೊರಟು ಹೋಗಿದ್ದರು. ನನ್ನ ಕೈ ಬಿಡಿ, ಇದೇನು ನಿಮ್ಮ ಬೆಡ್ ರೂಮ್ ಅನ್ಕೊಂಡ್ರಾ? ಇದು ಹೋಟೆಲ್, ಪಬ್ಲಿಕ್ ಪ್ಲೇಸ್, ರೊಮ್ಯಾನ್ಸ್ ಮಾಡೋಕೆ ಹೊತ್ತು ಗೊತ್ತು ಒಂದೂ ಇಲ್ವಾ ಎಂದು ನಸುಮುನಿಸಿನಿಂದ ಕೈ ಬಿಡಿಸಿಕೊಂಡಾಗ ಅವನು ಕಿರುನಗೆ ಬೀರಿದ. ಪೂರ್ವಾಂಕ್ ಬೇಕೆಂದೇ ಇಂದು ಈ ರೀತಿ ವರ್ತಿಸುತ್ತಿದ್ದ. ನಗುತ್ತಿರುವ ಅವನ ಮುಖವನ್ನೇ ನೋಡಿದಳು ರಿಧಿ. ಐಸ್ ಕ್ರೀಮ್ ತಿಂದಾದ ಬಳಿಕ ಅವರಿಬ್ಬರೂ ಬಿಲ್ ಕೊಟ್ಟು ಅಲ್ಲಿಂದ ಹೊರಟರು. ಇವರು ಹೊರಟ ಬಳಿಕ ಇವರ ಹಿಂದಿನ ಟೇಬಲ್ನಲ್ಲಿ ಕುಳಿತಿದ್ದವರು ಕೂಡ ಹೊರಟರು. ಅಲ್ಲಿಂದ ಬಳಿಕ ಶಾಪಿಂಗ್ ಮಾಲೊಂದಕ್ಕೆ ಹೋಗಿ ಸುತ್ತಾಡಿಕೊಂಡು ಬಂದರು. ರಿಧಿ ತನಗೆ ಬೇಕಾದ ಕೆಲವು ಕಾಸ್ಮೆಟಿಕ್ಗಳನ್ನು ಖರೀದಿಸಿದಳು. ಅಲ್ಲಿಂದ ಹೊರಡುವ ಮೊದಲು ಒಂದು ಕೈಗಡಿಯಾರವನ್ನು ಗಿಫ್ಟ್ ಪ್ಯಾಕ್ ಮಾಡಿಸಿಕೊಳ್ಳಲು ಮರೆಯಲಿಲ್ಲ ರಿಧಿ. ಇಬ್ಬರೂ ತಮ್ಮನ್ನು ಯಾರಾದರೂ ಹಿಂಬಾಲಿಸುತ್ತಾರಾ ಎಂದು ನೋಡುತ್ತಿದ್ದರು. ಅವರಿಗೆ ಅಂತಹ ವ್ಯಕ್ತಿಗಳಾರೂ ಕಾಣಸಿಗಲಿಲ್ಲ. ಮನೆಗೆ ಬಂದಾಗ ಪಾವನಿಯವರು ಇವರಿಗಾಗಿ ಕಾದು ಕುಳಿತಿದ್ದರು. ಏನು ಗಿಫ್ಟ್ ತಗೊಂಡ್ ಬಂದ್ರಿ ವಿಚಾರಿಸಿಕೊಂಡರು ಮಗಳನ್ನು. ವಾಚ್ ತಗೊಂಡ್ ಬಂದ್ವಿ ಅಮ್ಮ. ತಾಯಿಗೆ ಉತ್ತರಿಸಿದಳು ರಿಧಿ. ಅಮ್ಮ, ಪೂರ್ವಾಂಕ್ ನಂಗೆ ತಿಂಡಿ ಕೊಡಿಸಿದ್ರು. ನಂಗೀಗ ಹಸಿವಿಲ್ಲ, ಊಟ ಬೇಡ. ನಂಗೆ ಓದಿಕೊಳ್ಳೋಕೆ ತುಂಬಾ ಬಾಕಿ ಇದೆ, ನಾನಿನ್ನು ಓದ್ಕೋತೀನಿ ಎಂದು ಹೇಳಿ ತನ್ನ ರೂಮಿನತ್ತ ನಡೆದಿದ್ದಳು ರಿಧಿ. ಮರುದಿನ ಪೂರ್ವಾಂಕ್ಗೆ ಕಾಲೇಜಿಗೆ ಹೋಗಲು ಬೇರೆ ಸಮಯವಾದ್ದರಿಂದ ಅವರಿಬ್ಬರೂ ಒಟ್ಟಿಗೆ ಕಾಲೇಜಿಗೆ ಹೋಗಲು ಸಾಧ್ಯವಾಗಲಿಲ್ಲ. ರಿಧಿಗೆ ಕ್ಯೂರಿಯಾಸಿಟಿ ತಡೆಯಲಾಗಲಿಲ್ಲ. ಅವಳು ಪೂರ್ವಾಂಕ್ನನ್ನು ವಿಚಾರಿಸಿದ್ದಳು.
ಸೂರ್ಯಕಾಂತ್ ಅವರು ಕಾಲ್ ಮಾಡಿ ನಿಂಗೇನಾದ್ರೂ ಹೇಳಿದ್ರಾ? ಅವರಿಗೆ ಯಾರು ಅಂತ ಗೊತ್ತಾಯ್ತಂತಾ? ನಾನು ಒಂಟಿಯಾಗಿ ಕಾಲೇಜ್ಗೆ ಓಡಾಡುವಾಗ ನಂಗೇನಾದ್ರೂ ತೊಂದರೆ ಕೊಟ್ರೆ ಅಂತ ಭಯ ಆಗ್ತಿದೆ. ಆದ ಕಾರಣ ನಾನು ಕೇಳ್ತಾ ಇರೋದು. ನಂಗೇನೋ ನಮ್ಮ ಹಿಂದಿನ ಟೇಬಲ್ನವರ ಮೇಲೆ ಅನುಮಾನ ಇತ್ತು. ನಮ್ಮ ಹಿಂದಿನ ಟೇಬಲ್ನವರು ಯಾವುದೋ ಡಾಕ್ಯುಮೆಂಟ್ ಹಿಡ್ಕೊಂಡು ಮಾತಾಡ್ತಾ ಇದ್ದಿದ್ದು. ಅವರು ಸೈಟ್ ಬಗ್ಗೆ ಮಾತಾಡ್ತಾ ಇದ್ರು ಅನ್ನಿಸ್ತು. ಅವರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಅಂದ್ಕೊಂಡಿದೀನಿ ಪೂರ್ವಾಂಕ್ ಅವಳಿಗೆ ಉತ್ತರಿಸಿದ್ದ. ನನಗೊಂದು ಅರ್ಥ ಆಗ್ತಿಲ್ಲ. ಕಾಲೇಜ್ಗೆ ಹೋಗಿ ಮನೆ ತಲುಪೋ ತನಕ ಜೀವ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನ ಸೂರ್ಯಕಾಂತ್ ಕಡೆಯವರು ನನ್ನ ಹಿಂದೆ ಇರ್ತಾರೆ ಅಂತ ನೀನು ಹೇಳಿದ್ಯಲ್ಲ, ನಿಜಾನಾ? ತನ್ನ ಅನಿಸಿಕೆಯನ್ನು ಅವನೊಂದಿಗೆ ಹೇಳಿಕೊಂಡಳು ರಿಧಿ. ಎಸ್ ಹೌದು. ನಿನ್ನೆನೂ ಅವರು ನಮ್ಮನ್ನ ಹತ್ತಿರದಿಂದಲೇ ಅಬ್ಸರ್ವ್ ಮಾಡ್ತಾ ಇದ್ರು. ಯಾರು ಅಂತ ನಂಗೂ ಗೊತ್ತಾಗ್ಲಿಲ್ಲ. ಅವನು ಅಷ್ಟು ಹೇಳಿದ ಮೇಲೆ ಅವಳಿಗೆ ಸ್ವಲ್ಪ ಧೈರ್ಯ ಬಂದಿತ್ತು. ಕಾಲೇಜಿಗೆ ಹೋಗಿದ್ದಳು. ಮತ್ತೆ ಒಂದು ವಾರ ಯಾವುದೇ ತೊಂದರೆಯೂ ಆಗಲಿಲ್ಲ. ಅವಳ ಇಂಟರ್ನಲ್ ಎಕ್ಸಾಮ್ಗಳು ನಡೆಯುತ್ತಿದ್ದವು. ಪರೀಕ್ಷೆಗಳು ಮುಗಿದ ಬಳಿಕ ಎರಡು ದಿನ ರಜಾ ಕೊಟ್ಟಿದ್ದರು. ಪರೀಕ್ಷೆಗಳು ಮುಗಿದಿದ್ದು ನಿರಾಳ ಭಾವನೆ. ಅದಕ್ಕಾಗಿ ಗೆಳತಿಯೊಂದಿಗೆ ಆರಾಮವಾಗಿ ಒಂದು ದಿನ ಕಳೆಯಬೇಕೆಂದುಕೊಂಡು ರಿಧಿ ಅಂಕಿತಾ ಮನೆಗೆಂದು ಹೊರಟಿದ್ದಳು. ಬೆಳಗ್ಗೆ ಸುಮಾರು ಹತ್ತು ಗಂಟೆಗೆ ಬಸ್ಸಿಗೆಂದು ಕಾಯುತ್ತಿದ್ದಾಗ ಅವಳ ಸೆಲ್ ಫೋನ್ಗೆ ಒಂದು ಕರೆ ಬಂದಿತ್ತು. ಹಾಯ್ ಆಶಿತಾ ಹೇಳು ಮತ್ತೆ ಏನ್ ಸಮಾಚಾರ? ನೀನು ಹೇಗಿದ್ದೀಯಾ? ಎಲ್ಲಿದ್ದೀಯಾ? ಅತ್ತಿಗೆಯನ್ನು ವಿಚಾರಿಸಿಕೊಂಡಳು. ಅವಳ ಗಮನ ಪೂರ್ತಿ ಅತ್ತ ಕಡೆ ಇತ್ತು. ಅತ್ತ ಕಡೆಯಿಂದ ಆಶಿತಾ ಉತ್ತರಿಸುತ್ತಿದ್ದ ಸಂದರ್ಭದಲ್ಲೇ ಅದಕ್ಕಾಗಿಯೇ ಕಾಯುತ್ತಿದ್ದವರಂತೆ ಪಕ್ಕದಲ್ಲಿದ್ದ ಯಾರೋ ಒಬ್ಬರು ತಾವು ಕುಡಿಯುತ್ತಿದ್ದ ಮಿರಿಂಡಾ ಜ್ಯೂಸ್ ಬಾಟಲನ್ನು ಆಕಸ್ಮಿಕವೆಂಬಂತೆ ಅವಳ ಮೈಮೇಲೆ ಸುರಿದುಬಿಟ್ಟಿದ್ದರು. ಅವರು ಯಾರೆಂದು ನೋಡುವಷ್ಟರಲ್ಲಿ ಅವರು ಮಾಯವಾಗಿಬಿಟ್ಟಿದ್ದರು. ಅವಳ ಚಪ್ಪಲಿಗೂ ಜ್ಯೂಸು ಬಿದ್ದು ಅಂಟಂಟಾದ ಅನುಭವವಾಗುತ್ತಿತ್ತು. ಅವಳಿಗೆ ಆ ಡ್ರೆಸ್ಸಲ್ಲಿ ಗೆಳತಿಯ ಮನೆಗೆ ಹೋಗಲು ಸಾಧ್ಯವಿರಲಿಲ್ಲ. ಈಗ ಅವಳ ಡ್ರೆಸ್ನ ಬಣ್ಣವೇ ಬದಲಾಗಿಬಿಟ್ಟಿತ್ತು. ಮತ್ತೆ ಮನೆಯತ್ತ ಹೊರಟಳು. ಯಾರೆಂದು ನೋಡೋಣವೆಂದರೆ ಆ ಮನುಷ್ಯರು ಅಲ್ಲಿರಲಿಲ್ಲ. ಆ ಕ್ಷಣದಲ್ಲಿ ಮಾಯವಾಗಿಬಿಟ್ಟಿದ್ದರು. ಅವಳು ನಡೆದುಕೊಂಡು ಮನೆಯತ್ತ ಹೊರಟಿದ್ದಳು. ಅವಳ ಮನೆಯ ತಿರುವಿನ ಬಳಿ ಬಂದಾಗ ಅವಳನ್ನು ಹಿಂಬಾಲಿಸಿಕೊಂಡು ಗಾಡಿಯಲ್ಲಿ ಬಂದಿದ್ದಾತ ಈ ಗಾಡಿ ಹತ್ತು. ಎಂದು ಹೇಳುತ್ತಾ ಅವಳಿಗೆ ರಿವಾಲ್ವರ್ ತೋರಿಸಿದ್ದ. ಕೂಗಿ ಗಲಾಟೆ ಮಾಡಿದ್ರೆ ನಿನ್ನ ಇಲ್ಲ ಅಂತ ಅನ್ನಿಸ್ಬಿಡ್ತೀನಿ. ರಿಧಿಗೆ ಭಯದಲ್ಲಿ ಗಂಟಲಿನ ದ್ರವ ಆರಿಹೋಗಿತ್ತು. ಕೂಗಲು ಸಾಧ್ಯವಾಗಲಿಲ್ಲ. ಸೂರ್ಯಕಾಂತ್ ಕಡೆಯವರು ತನಗೆ ಸಹಾಯ ಮಾಡಲು ತನ್ನ ಹಿಂದೆಯೇ ಬರುತ್ತಾರೆ ಎಂದು ಪೂರ್ವಾಂಕ್ ಹೇಳಿದ್ದನಲ್ಲ. ಅತ್ತಿತ್ತ ನೋಡಿದಳು. ಯಾರನ್ನೂ ಕಾಣಿಸುತ್ತಿಲ್ಲ. ತಾನು ಯಾಕಾದರೂ ಇಂದು ಒಂಟಿಯಾಗಿ ಗೆಳತಿಯ ಮನೆಗೆ ಹೊರಟೆನೋ ಎನಿಸಿದ ಕ್ಷಣವಾಗಿತ್ತು ರಿಧಿಗೆ. ತಕ್ಷಣವೇ ಅವಳು ತನ್ನ ಸೆಲ್ ಫೋನ್ ತೆಗೆದು ಪೂರ್ವಾಂಕ್ಗೆ ಕರೆ ಮಾಡಲು ಹೊರಟಳು. ಒಳ್ಳೆ ಮಾತ್ನಲ್ಲಿ ನಾವು ಹೇಳಿದಷ್ಟು ಕೇಳು. ಇಲ್ಲಾಂದ್ರೆ ಮುಂದಿನ ಪರಿಣಾಮ ನೀನು ಎದುರಿಸಬೇಕಾಗುತ್ತದೆ ಎಂದು ಗದರಿದ. ಇನ್ನೊಬ್ಬ ಯುವಕ ತನ್ನ ಕೈಯಲ್ಲಿದ್ದ ಚಾಕು ತೋರಿಸಿದ ಅವಳಿಗೆ. ಅವಳ ಕೈಯಲ್ಲಿ ಸೆಲ್ ಫೋನ್ ಇದೆ. ಆದರೆ ಯಾರಿಗೂ ಕರೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಭಯದಿಂದ ಕೈ ಕಾಲು ನಡುಗುತ್ತಿದೆ. ಓಡಿ ಹೋಗಲು ಸಾಧ್ಯವಾಗುತ್ತಿಲ್ಲ. ಒಂದು ವೇಳೆ ಓಡಿ ಹೋದರೂ ಅವರು ಶೂಟ್ ಮಾಡಿ ತನ್ನ ಪ್ರಾಣ ತೆಗೆದರೆ ಎಂದು ಭಯವಾಗುತ್ತಿತ್ತು ರಿಧಿಗೆ. ಅವರು ಹೇಳಿದಂತೆ ಕೇಳದೆ ಬೇರೆ ಮಾರ್ಗವೇ ಇಲ್ಲ ಎನಿಸಿತು ಅವಳಿಗೆ. ಅವರು ತೋರಿಸಿದ ಕಾರಿಗೆ ಹತ್ತದೆ ಅವಳಿಗೆ ಬೇರೆ ದಾರಿಯೇ ಇಲ್ಲದಂತಾಗಿತ್ತು. ಯಾರಾದರೂ ತಮ್ಮನ್ನು ನೋಡುತ್ತಿದ್ದಾರಾ ಎಂದು ನೋಡಿದರೆ ಸ್ವಲ್ಪ ದೂರದಲ್ಲಿ ಮಹಿಳೆಯೊಬ್ಬಳು ನಡೆದುಕೊಂಡು ಬರುವುದು ಕಾಣಿಸಿತು. ಆದರೆ ಅವರಿಬ್ಬರು ಅವಳನ್ನು ಎಳೆದು ಗಾಡಿಗೆ ಹಾಕಿದ್ದರೆ ಅಲ್ಲಿ ನಡೆದು ಬರುತ್ತಿರುವ ಹೆಂಗಸಿಗೆ ಸಂಶಯ ಬರಬಹುದಿತ್ತು. ಆದರೆ ಆ ಮಹಿಳೆಗೆ. ರಿಧಿ ಸ್ವಯಂಪ್ರೇರಿತವಾಗಿ ಆ ಗಾಡಿಗೆ ಹತ್ತುತ್ತಿರುವಂತೆ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದರು ಆ ಇಬ್ಬರು ಯುವಕರು. ಅವರು ತಮ್ಮ ಬಳಿ ಇದ್ದ ಚಾಕು ಅಥವಾ ರಿವಾಲ್ವರ್ ತೋರಿಸುತ್ತಿದ್ದುದು ದೂರದಲ್ಲಿ ಬರುತ್ತಿದ್ದ ಮಹಿಳೆಗೆ ಕಾಣಲು ಸಾಧ್ಯವಿರಲಿಲ್ಲ. ತನ್ನ ಅಸಹಾಯಕ ಪರಿಸ್ಥಿತಿಗಾಗಿ ರಿಧಿಯ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಅವರು ತಂದಿದ್ದ ಕೆಂಪು ಬಣ್ಣದ ಸ್ವಿಫ್ಟ್ ಕಾರನ್ನು ಏರಿದಳು ರಿಧಿ. ಪೂರ್ವಾಂಕ್ನ ಮಾತು ಕೇಳಿ ಅವನ ಹಿಂದೆ ಸುತ್ತಿದ್ದಕ್ಕಾಗಿ ತನಗಿಂದು ಈ ಪರಿಸ್ಥಿತಿ ಬಂತು. ಅವಳು ಕಾರು ಹತ್ತುತ್ತಿದ್ದಂತೆಯೇ ಕಾರಿನ ಡೋರ್ ಕ್ಲೋಸ್ ಮಾಡಿ. ಅವಳ ಎರಡು ಕೈಗಳನ್ನು ಕಾಲುಗಳನ್ನು ಕಟ್ಟಿದ್ದರು. ಬಳಿಕ ಕಪ್ಪು ಬಟ್ಟೆಯಿಂದ ಅವಳ ಕಣ್ಣುಗಳನ್ನು ಮುಚ್ಚಲಾಗಿತ್ತು. ತಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಕೂಡ ರಿಧಿಗೆ ಗೊತ್ತಾಗುತ್ತಿರಲಿಲ್ಲ. ಭಯ ಆತಂಕದಿಂದ ರಿಧಿ ಕಂಪಿಸುತ್ತಿದ್ದಳು. ತನ್ನ ಜೀವನ ಇಂದಿಗೆ ಮುಗಿಯಿತು ಎಂದೇ ಅಂದುಕೊಂಡಿದ್ದಾಳೆ ರಿಧಿ. ಗಾಡಿ ಮುಂದಕ್ಕೆ ಸಾಗುತ್ತಲೇ ಇತ್ತು. ಬಾಸ್, ನೀವು ಹೇಳಿದ ಹಾಗೆ ಮಾಡಿ ಆಯಿತು. ನಮ್ಮ ಕೆಲಸ ಸಕ್ಸಸ್ ಆಗಿದೆ. ಆ ಹುಡುಗಿ ತುಂಬಾ ಸುಲಭವಾಗಿ ನಮ್ಮ ಕೈಗೆ ಸಿಕ್ಕಿಹಾಕೊಂಡಿದ್ದಾಳೆ. ನಾವು ಬರ್ತಾ ಇದ್ದೀವಿ. ಅತ್ತ ಕಡೆಯಿಂದ ನಿಮ್ಮನ್ನು ಯಾರಾದರೂ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರಾ ಅಂತ ನೋಡಿದ್ದೀರಾ? ಈಗಾಗಲೇ ತುಂಬಾ ಸಲ ಆ ಹುಡುಗಿಗೆ ವಾರ್ನ್ ಮಾಡಿದ್ದೀನಿ. ಆದ್ರೂ ಅರ್ಥ ಆಗ್ಲಿಲ್ಲ. ಈಗ ಅನುಭವಿಸಲಿ ಎಂದು ಹೇಳುವುದು ಕೇಳಿಸಿತು. ತನ್ನ ಇಂದಿನ ದುರ್ಗತಿ ತಾನೇ ತಂದುಕೊಂಡಿದ್ದಾ? ಎಂದು ಯೋಚಿಸತೊಡಗಿದಳು ರಿಧಿ. ಅವಳಿದ್ದ ಕಾರು ಸುಮಾರು ಐವತ್ತು ಕಿಲೋಮೀಟರಿಗಿಂತಲೂ ದೂರ ಚಲಿಸಿತ್ತು. ಈ ದುರುಳರು ತನ್ನನ್ನು ಕರೆದುಕೊಂಡು ಹೋಗಿ ವಾರ್ನ್ ಮಾಡಿ ಬಿಡುತ್ತಾರೋ ಅಥವಾ ಹಾಳು ಮಾಡಿಬಿಟ್ಟರೆ? ಅಂದು ಕಿಡ್ನಾಪ್ ಮಾಡಿದಾಗ ಧೈರ್ಯವಾಗಿ ಎದುರಿಸಿ ಬಂದಿದ್ದಳು ರಿಧಿ. ಆದರೆ ಅವಳಿಗೆ ಈಗ ಆ ಧೈರ್ಯ ಇರಲಿಲ್ಲ. ರಿಧಿ ತನ್ನ ಮನೆಯಿಂದ ಹೊರಡುವಾಗ ಅಂಕಿತಾಗೆ ಕರೆ ಮಾಡಿದ್ದಳು. ಹೊರಟ ಲೆಕ್ಕದಲ್ಲಿ ತನ್ನ ಮನೆಗೆ ತಲುಪಬೇಕಾಗಿತ್ತು. ಅವಳಿಗೆ ತನ್ನ ಮನೆ ದಾರಿ ಚೆನ್ನಾಗಿ ಗೊತ್ತಿದೆ. ಈಗಾಗಲೇ ಹಲವಾರು ಬಾರಿ ಬಂದಿದ್ದಾಳೆ. ದಾರಿ ತಪ್ಪಲು ಸಾಧ್ಯವೇ ಇಲ್ಲ. ಮಧ್ಯಾಹ್ನ ಗಂಟೆ ಎರಡಾದರೂ ರಿಧಿ ಮನೆಗೂ ಬಂದಿಲ್ಲ. ಕರೆ ಮಾಡಿದರೆ ಅವಳ ಫೋನ್ ಸ್ವಿಚ್ಡ್ ಆಫ್ ಎಂದು ಬರುತ್ತಿತ್ತು. ಹಾಗಾದರೆ ರಿಧಿ ಎಲ್ಲಿಗೆ ಹೋದಳು? ಅಂಕಿತಾಗೂ ಸ್ವಲ್ಪ ಸ್ವಲ್ಪ ವಿಷಯ ಗೊತ್ತಿತ್ತಲ್ಲ. ಅವಳಿಗೆ ಈಗ ತುಂಬಾ ಆತಂಕವಾಗತೊಡಗಿತ್ತು. ಅವಳು ಆತಂಕದಿಂದಲೇ ಪಾವನಿಯವರಿಗೆ ಕರೆ ಮಾಡಿ ವಿಷಯ ತಿಳಿಸಿದಳು. ಅವಳ ಬಳಿ ಪರೀಕ್ಷಿತ್ನ ನಂಬರ್ ಕೂಡ ಇತ್ತಲ್ಲ, ಅವನಿಗೂ ಕರೆ ಮಾಡಿ ವಿಷಯ ತಿಳಿಸಿದಳು. ಅವರಿಬ್ಬರೂ ಆತಂಕದಿಂದ ಮನೆಗೆ ಓಡಿ ಬಂದಿದ್ದರು. ಮನೆಯಲ್ಲಿ ಏನಾದರೂ ಇದ್ದಾಳಾ? ಇಲ್ಲ, ಮನೆ ಲಾಕ್ ಆಗಿತ್ತು. ಲಾಕ್ ಓಪನ್ ಮಾಡಿ ನೋಡಿದರೆ ರಿಧಿ ಮನೆಯಲ್ಲಿಲ್ಲ. ಯಾರೋ ಅವಳನ್ನು ಮತ್ತೆ ಕಿಡ್ನಾಪ್ ಮಾಡಿದ್ದಾರೆ ಎಂದು ಅನಿಸಿ ಪಾವನಿಯವರು ಭಯ ಆತಂಕದಿಂದ ಅಳತೊಡಗಿದರು.
ಪರೀಕ್ಷಿತ್ಗದು ಹಿಡಿಸಲಿಲ್ಲ. ಅಮ್ಮ, ನೀನು ಅಳ್ತಾ ಕೂತ್ರೆ ಕೆಲಸ ಆಗಲ್ಲ. ನೀನು ಅವಳ ಸೆಲ್ ಫೋನ್ಗೆ ಟ್ರೈ ಮಾಡ್ತಾ ಇರು. ನಾನು ಪೂರ್ವಾಂಕ್ಗೆ ಕರೆ ಮಾಡಿ ವಿಷಯ ತಿಳಿಸ್ತೀನಿ. ಆವತ್ತು ಕಿಡ್ನಾಪ್ ಆಗಿದ್ದಾಗ ಅವನು ಅವಳಿಗೆ ಸಹಾಯ ಮಾಡಿದ್ದ. ಈಗಲೂ ಅವನು ನಮ್ಮ ಜೊತೆಗಿದ್ರೆ ವಾಸಿ. ಪೂರ್ವಾಂಕ್ ಪರೀಕ್ಷಿತ್ನ ಕರೆ ಸ್ವೀಕರಿಸಿದ್ದ. ಅಂಕಿತಾ ಮನೆಗೆಂದು ಹೊರಟು ರಿಧಿ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋದಳು ಅಂತ ಗೊತ್ತಿಲ್ಲ. ಹೋಗೋ ಮೊದ್ಲು ನಿಮ್ಮತ್ರ ಏನಾದ್ರೂ ಹೇಳಿದಾಳಾ, ನಿಮಗೇನಾದ್ರೂ ಗೊತ್ತಾ ಅಂತ ವಿಚಾರಿಸೋಕೆ ಕರೆ ಮಾಡಿದ್ದು. ಪರೀಕ್ಷಿತ್ನ ಮಾತು ಕೇಳುತ್ತಲೇ ಪೂರ್ವಾಂಕ್ ಸೂರ್ಯಕಾಂತ್ ಅವರಿಗೆ ಕರೆ ಮಾಡಿದ್ದ. ಅವರೀಗ ಅವನ ಕರೆ ಸ್ವೀಕರಿಸುತ್ತಲೇ ಇಲ್ಲ. ಅವನು ಮತ್ತೆ ಮತ್ತೆ ಪ್ರಯತ್ನ ಪಟ್ಟರೂ ಯಾವುದೇ ಪ್ರಯೋಜನವೂ ಆಗಲಿಲ್ಲ. ಈಗ ಪೂರ್ವಾಂಕ್ಗೂ ಆತಂಕವಾಗತೊಡಗಿತು. ಅವಳೊಬ್ಬಳೇ ಅವರ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಾಳೆ. ಅವಳಿಂದು ಗೆಳತಿಯ ಮನೆಗೆ ಹೋಗುವ ವಿಚಾರ ಸೂರ್ಯಕಾಂತ್ ಅವರ ಆಫೀಸಲ್ಲಿ ಗೊತ್ತಿದೆಯೋ ಇಲ್ಲವೋ? ಒಂದು ವೇಳೆ ಸೂರ್ಯಕಾಂತ್ ಕಡೆಯವರು ಅವಳನ್ನು ಹಿಂಬಾಲಿಸದಿದ್ದಲ್ಲಿ? ಅವನಿಗೆ ಮುಂದೆ ಯೋಚಿಸಲಾಗಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.